ನಮಸ್ಕಾರ ಸ್ನೇಹಿತರೆ, savigannada ನಾಲ್ಕನೇ ತರಗತಿ ಕನ್ನಡ ಪುಸ್ತಕ ಭಾಗ ಎರಡು, ಅಭ್ಯಾಸ ಸಹಿತ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಪರಿವಿಡಿ. ಇದರಲ್ಲಿ ಮಹಿಳಾ ದಿನಾಚರಣೆ ಪ್ರಶ್ನೋತ್ತರಗಳನ್ನು ಇವತ್ತು ನೋಡೋಣ. ಮಹಿಳಾ ದಿನಾಚರಣೆ ಅಭ್ಯಾಸ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಪ್ರಶ್ನೆ ಒಂದು, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು. ಪ್ರಶ್ನೆ ಎರಡು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಆಚರಿಸಲಾಗುತ್ತದೆ. ಪ್ರಶ್ನೆ ಮೂರು, ಸಾವಿತ್ರಿಬಾಯಿ ಫುಲೆಯವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಉತ್ತರ, ಸಾವಿತ್ರಿಬಾಯಿ ಫುಲೆಯವರು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಪ್ರಶ್ನೆ ನಾಲ್ಕು, ಕಲ್ಪನಾ ಚಾವ್ಲಾರವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ? ಕಲ್ಪನಾ ಚಾವ್ಲಾರವರು ಬಾಹ್ಯಾಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪು ಗುರುತಿಸು, ತಪ್ಪಿದ್ದರೆ ಸರಿಪಡಿಸಿ ಬರೆ. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಇದು ಸರಿಯೋ ತಪ್ಪು? ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಇದನ್ನು ಸರಿಪಡಿಸಿದಾಗ ಓಡಾಡುತ್ತಿದ್ದರು ಆಗಬೇಕಿದು. ಇಲ್ಲಿ ಎರಡನೇದು, ಪುರುಷರು ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಇದರಲ್ಲಿ ಏನು ತಪ್ಪಿದೆ ನೋಡೋಣ. ಮಹಿಳೆಯರ ಭಾವಚಿತ್ರಗಳಿಗೆ, ಪುರುಷರ ಭಾವಚಿತ್ರ ಇದೆಯಲ್ಲ, ಇಲ್ಲಿ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಪ್ರಶ್ನೆ ಮೂರು, ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು. ನಾಲ್ಕು, ಮೇರಿ ಕೋಮ್ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ. ಮೇರಿ ಕೋಮ್ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ.
ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆ. ಸಮಾನತೆ, ಅಸಮಾನತೆ. ಸ್ವಾತಂತ್ರ್ಯ, ಪರಾತಂತ್ರ. ಹಿಂದೆ, ಮುಂದೆ. ಮುಕ್ತಾಯ, ಪ್ರಾರಂಭ. ಭಾಷಾ ಚಟುವಟಿಕೆ. ಅ ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆ. ಒಂದನೇದು ವಿದ್ಯಾರ್ಥಿ, ವಿದ್ಯಾರ್ಥಿನಿ. ಎರಡನೇದು ಗಂಡು, ಹೆಣ್ಣು. ಮೂರನೇದು ಅಧ್ಯಕ್ಷ, ಅಧ್ಯಕ್ಷಿಣಿ. ನಾಲ್ಕನೇದು ಸಾಧಕ, ಸಾಧಕಿ. ನೆಕ್ಸ್ಟ್ ಮಾದರಿಯಂತೆ ಬರೆ. ಮಾದರಿಯಾಗೆ ಮರ, ಮರಗಳು. ಅಂಗಡಿ, ಅಂಗಡಿಗಳು. ಎರಡನೇದು ಚಿತ್ರ, ಚಿತ್ರಗಳು. ಮೂರನೇದು ಶಾಲೆ, ಶಾಲೆಗಳು. ನಾಲ್ಕನೇದು ಪ್ರಜೆ, ಪ್ರಜೆಗಳು. ಈ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಒಂದನೇದು ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಇಲ್ಲಿ ಮಹಿಳೆ ಅಂದ್ರೆ ಅಷ್ಟೇ, ಹೆಣ್ಣು ಅಂದ್ರೆ ಅಷ್ಟೇ, ಹೆಂಗಸು ಅಂದ್ರೆ ಇಲ್ಲಿ ಇಳೆ ಅಂದ್ರೆ ಭೂಮಿ ಆಗುತ್ತೆ. ಅದಕ್ಕೆ ಇಳೆಯನ್ನು ಈ ಒಂದು ಇಳೆ ಪದ ಇದು ಈ ಗುಂಪಿಗೆ ಸೇರಲ್ಲ. ಅದಕ್ಕೆ ಈ ಗುಂಪಿಗೆ ಸೇರದ ಪದ ಯಾವುದು? ಇಳೆಯನ್ನು ನಾವು ಇಲ್ಲಿ ಬರೀಬೇಕು. ಎರಡನೇದು ಆಸನ, ಪೀಠ, ಗದ್ದುಗೆ, ಕಿರೀಟ. ಇಲ್ಲಿ ಆಸನ ಅಂದ್ರೆ ಅಷ್ಟೇ, ಪೀಠ ಅಂದ್ರೆ ಅಷ್ಟೇ, ಗದ್ದುಗೆ ಅಂದರೆ ಅಷ್ಟೇ. ಇಲ್ಲಿ ಗುಂಪಿಗೆ ಸೇರಿದ ಪದ ಕಿರೀಟ. ಇದು ಕಿರೀಟ ಅಂತ ತಲೆ ಯಾಕಂತಾರೆ, ಇಲ್ಲಿ ಕೂಡ್ತಕ್ಕಂಥ ಸ್ಥಳ ಇದು ಕಿರೀಟ, ತಲೆಗೆ ಹಾಕ್ತಕ್ಕಂಥ ಅಂತ ವಸ್ತು ಆಗೋದ್ರಿಂದ ಇದನ್ನು ಕಿರೀಟ ತೆಗಿಬೇಕು. ಇಲ್ಲಿ ಕಿರೀಟ ಅಂತ ಬರೀಬೇಕು. ಮೂರನೇದು ಸಂಚಿ ಹೊನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಇಲ್ಲಿ ಅದರಲ್ಲಿ ಮೂರು ಜನ ರಾಣಿಯರಿದ್ದಾರೆ, ಒಬ್ಬಳು ಮಾತ್ರ ಸಂಚಿ ಹೊನ್ನಮ್ಮ. ಇವರು ಸಾಹಿತಿಗಳು, ಹಾಗಾಗಿ ಇವರನ್ನು ತೆಗಿಬೇಕಾಗುತ್ತೆ. ಸಾಧನೆ, ಯಶಸ್ಸು, ಸಿದ್ಧಿ, ಹೋರಾಟ. ಇಲ್ಲಿ ಸಾಧನೆ ಅಂದರೆ ಅಷ್ಟೇ, ಯಶಸ್ಸು ಅಂದರೆ ಅಷ್ಟೇ, ಸಿದ್ಧ ಅಂದರೆ ಅಷ್ಟೇ, ಹೋರಾಟ ಅಂದ್ರೆ ಅಷ್ಟೇ. ಇಲ್ಲಿ ಹೋರಾಟ ಸಾರಿ ಹೋರಾಟವನ್ನು ತೆಗೆಯೋಣ. ಇದು ಹೋರಾಟ ಗುಂಪಿಗೆ ಸೇರಿದ ಪದ, ಈ ಹೋರಾಟ ತೆಗೆಯೋಣ. ಇಲ್ಲಿ ನೆಕ್ಸ್ಟ್ ಪೇಜ್ನಲ್ಲಿ ಬಳಕೆ ಚಟುವಟಿಕೆಗಳಂತಿದೆ. ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಪಟ್ಟಿ ಸಿದ್ಧಪಡಿಸುವಂತಿದೆ. ಇದನ್ನು ಮೊದಲು ಶಾಲೆಯಲ್ಲಿ ವೇದಿಕೆ ಮಾಡುವ ನಿರ್ವಹಿಸುವುದು. ಅಲ್ಲಿ ಸ್ವಾತಂತ್ರ್ಯ ಹೋರಾಟದ ಭಾವಚಿತ್ರವಿರುವ ಫೋಟೋಗಳನ್ನು ಹೂಮಾಲೆಯಿಂದ ಸಿಂಗರಿಸಿದೆವು. ತಳಿರು ತೋರಣ, ರಂಗೋಲಿ, ಕಪ್ಪು ಹಲಗೆಯ ಮೇಲೆ ಬರವಣಿಗೆ, ವೇದಿಕೆಯ ಮೇಲೆ ಗಣ್ಯರನ್ನು ಆಹ್ವಾನಿಸುವುದು. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮ ಪಟ್ಟಿ ಸಿದ್ಧಪಡಿಸಬೇಕು. ಇಲ್ಲಿಗೆ ಮಹಿಳಾ ದಿನಾಚರಣೆ ಪಾಠ ಮುಕ್ತವಾಯಿತು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.